ಹೇಗೆ ಸ್ಕೇಲ್ ಅಪ್ ಮಾಡೋದಂತ ಯೋಚನೆ ಮಾಡ್ತಿರ್ಬೇಕಾದ್ರೆ, ಒಂದು ದಿವಸ ಹೀಗೆ ಫೇಸ್ಬುಕ್ ಆ್ಯಡ್ನ ಸ್ಕ್ರೋಲ್ ಮಾಡ್ತಿರ್ಬೇಕಾದ್ರೆ ಸತ್ಯ ಸರ್ BTA add ಬರುತ್ತೆ. ಅದೇ ಟೈಮಲ್ಲಿ ಡಿವೈನ್ ಟಚ್ಗೆ ಹೋಗಿರ್ತಾರೆ. ಅಲ್ಲಿ ಒಬ್ಬ BTA ಮೆಂಬರ್ನ ಇಂಟರ್ವ್ಯೂ ಮಾಡ್ತಾರೆ ಸರ್. ಸೊ ಅವ್ರು ಹೇಳ್ತಾರೆ, ಸರ್ ಒಂದು ವಾರ ಆಯಿತು ನಾನು BTA ಇದು ಡಿವೈನ್ ಟಚ್ಗೆ ಬಂದು, ಆದರೆ ನನ್ನ ಬಿಸ್ನೆಸ್ಸಲ್ಲಿ ಯಾವುದೇ ಥರದ ತೊಂದರೆ ಆಗಿಲ್ಲ, ರೆಗ್ಯುಲರಾಗಿ ಎಂಕ್ವೈರೀಸ್ ಬರ್ತಾಯಿದೆ, ರೆಗ್ಯುಲರಾಗಿ ಆರ್ಡರ್ಸ್ ಬರ್ತಾಯಿದೆ, ರೆಗ್ಯುಲರಾಗಿ ಅಕೌಂಟಿಗೆ ಹಣ ಬರ್ತಾಯಿದೆ ಅಂತ. ಅವಾಗ ಸತ್ಯ ಸರ್ ಇದ್ಬಿಟ್ಟು, ಇದೇ ರೀತಿ ನೀವು ನಿಮ್ಮ ಬಿಸ್ನೆಸ್ ಆಟೋಮೇಟ್ ಮಾಡ್ಕೋಬೇಕಾ, ಹೈ ಪ್ರಾಫಿಟ್ ಆಗಬೇಕಾ, ಹಾಗೆ ಹ್ಯಾಪಿ ಬಾಸ್ ಆಗಬೇಕಾ, ಹಾಗಾದರೆ BTA ಕಮ್ಯುನಿಟಿಗೆ ಜಾಯ್ನ್ ಆಗಿ ಅಂತ ಹೇಳ್ತಾರೆ. ಸೊ ಇಮಿಡಿಯೇಟಾಗಿ ನಾನು ಸೆಪ್ಟೆಂಬರ್ 2024 BTA diamond ಮೆಂಬರಾಗಿ ಜಾಯ್ನ್ ಆಗ್ತೀನಿ. ಜಾಯ್ನ್ ಆಗಿ ಒಬ್ಬ ಒಬಿಡಿಯಂಟ್ ಸ್ಟೂಡೆಂಟ್ ಥರ ಸೆಲ್ಫ್ ಮಾಸ್ಟರಿ ಆಗಿರ್ಬೋದು, ಮಂಡೇ ಮೆಂಟ್ರಿಂಗ್ ಆಗಿರ್ಬೋದು, ಟೈಕೂನ್ ಮೈಂಡ್ ಸೆಟ್ ಆಗಿರ್ಬೋದು, 21 ಡೇಸ್ ಸೇಲ್ ಚಾಲೆಂಜ್ ಆಗಿರ್ಬೋದು, ಅನು ಮ್ಯಾಮ್ ಅವರ ಡಿಜಿಟಲ್ ಮಾರ್ಕೆಟಿಂಗ್ ಆಗಿರ್ಬೋದು, ಪವರ್ ಆಫ್ ಸೈಲೆನ್ಸ್ ಆಗಿರ್ಬೋದು, ಹೀಗೆ ಪ್ರತಿಯೊಂದು ಕ್ಲಾಸ್ನು ಪ್ರತಿಯೊಂದು ಪ್ರೋಗ್ರಾಮ್ನು ವಿತೌಟ್ ಫೇಲ್ ಅಟೆಂಡ್ ಮಾಡಿ ಎಷ್ಟಾಗುತ್ತೋ ಅಷ್ಟು ನನ್ನಲ್ಲಿ ಬದಲಾವಣೆ ಏನೇನು ಮಾಡ್ಕೋಬೇಕು ಮಾಡಿಕೊಂಡು, ನನ್ನ ಟೀಮಲ್ಲಿ ಏನೆಲ್ಲ ಬದಲಾವಣೆ ಮಾಡ್ಬೇಕು ಮಾಡಿಕೊಂಡು, ಈ ಒಂದು ಸಕ್ಸಸ್ಸು ನನಗೆ ಎಷ್ಟು ಕಾನ್ಫಿಡೆಂಟ್ ತಂದಿದೆ ಅಂದರೆ, ನನ್ನ ಜೊತೆ BTA ಆಗಿ BTA community ನನ್ನ ಜೊತೆ ಇದೆ. ಆ BTA ಕಮ್ಯುನಿಟಿಯಲ್ಲಿ ಪ್ರತಿಯೊಬ್ಬರು ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು, ಒಬ್ರಿಗೊಬ್ರು ಮೋಟಿವೇಟ್ ಮಾಡಿಕೊಂಡು, ಒಬ್ರಿಗೊಬ್ರು ಇನ್ಸ್ಪೈರ್ ಮಾಡ್ಕೊಂಡು ಬೆಳೀತಾ ಇರೋದ್ರಿಂದ ಸ್ಕೈ is the limit ಅನಿಸ್ತು. ನನ್ನ 25 ವರ್ಷದ ವಿಷನ್ನು ನನಗೆ ಇವತ್ತೇ ನನ್ನ ಕಣ್ಮುಂದೆ ಕಾಣಿಸ್ತಿದೆ. ಅದೇನೆಂದರೆ, ನಾನು ಮಲ್ಟಿಪಲ್ ವರ್ಟಿಕಲ್ಸಲ್ಲಿ ಬಿಸ್ನೆಸ್ ಎಂಪೈರ್ನ ಬಿಲ್ಡ್ ಮಾಡಿರ್ತೀನಿ. 1,000 ಕೋಟಿಗಿಂತ ಹೆಚ್ಚಾಗಿರೋ ನೆಟ್ವರ್ಕ್ ಬಿಲ್ಡ್ ಕಂಪ್ನಿನ ಬಿಲ್ಡ್ ಮಾಡೇ ಮಾಡ್ತೀನಿ.
ಇವರು ಆತ್ಮವಿಶ್ವಾಸದಿಂದ ಮಾತನಾಡುತ್ತಾರೆ, ಪ್ರೇರಣೆಯಿಂದ ಸಾಗಿಸುತ್ತಾರೆ. ಇವರ ಮಾತು ಅನುಭವ ಅನಿಸುತ್ತದೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ವೇದಿಕೆಗೆ ಆಹ್ವಾನಿಸೋಣ ಈ BTA obedient student, ದೈಹಿಕ ಹಾಗೂ ಮಾನಸಿಕವಾಗಿ ಸದೃಢರಾಗಿರುವ AGR Sai HVAC Private Limited founder Mister Ravikumar SR.
Thank you, thank you. ನನ್ನ ತಂದೆ ಸರ್ಕಾರಿ ಗುಮಾಸ್ತರಾಗಿರ್ತಾರೆ. ಅವರಿಗೆ 1991-92 ಅಲ್ಲಿ ಬಳ್ಳಾರಿಯಿಂದ ಬೆಂಗಳೂರಿಗೆ ಟ್ರಾನ್ಸ್ಫರ್ ಆರ್ಡರ್ ಸಿಗುತ್ತೆ. ಆಗ ನನ್ನ ತಂದೆ ತಾಯಿ ಡಿಸೈಡ್ ಮಾಡ್ತಾರೆ, ಕಷ್ಟನೋ ಸುಖನೋ ನಾವು ಬೆಂಗಳೂರಿಗೆ ಹೋಗಲೇಬೇಕು, ಯಾಕಂದರೆ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಸಿಗುತ್ತೆ, ಹಾಗೆ ಅವರಿಗೆ ಒಳ್ಳೆ ಭವಿಷ್ಯ ಸಿಗುತ್ತೆ ಅಂತ. ಆದರೆ ನನ್ನ ತಂದೆಗೆ ತುಂಬ ಜವಾಬ್ದಾರಿಗಳಿರ್ತವೆ. ಅವ್ರ ಒಬ್ಬೇ ಮಗ ಇರ್ತಾರೆ, ಅವ್ರ ತಂದೆ ತಾಯಿ ನೋಡ್ಕೋಬೇಕು, ಹಾಗೆ 4 ಜನ ತಂಗಿಯರು ನೋಡ್ಕೋಬೇಕು, ಹಾಗೆ ನಮ್ಮ ಫ್ಯಾಮ್ಲಿ ಅಂದರೆ ನನ್ನ ತಾಯಿ, ನಮ್ಮ ಅಕ್ಕ, ನಾನು, ನನ್ನ ತಮ್ಮ, ಇಷ್ಟೆಲ್ಲ ಜವಾಬ್ದಾರಿ ನನ್ನ ತಂದೆಗೆ ಬೆಂಗಳೂರು ಬಂದಾಗ ಅವರಿಗೆ ಬಾಡಿಗೆ ಮನೆ ಅಫೋರ್ಡ್ ಮಾಡೋಕ್ಕಾಗಿದ್ದು 250 ಸ್ಕ್ವೇರ್ ಫೀಟ್ ಇರೋ ಸಿಮೆಂಟ್ ರೂಫ್ ಶೀಟ್ ಮನೆ. ಅಲ್ಲಿ ಆಲ್ಮೋಸ್ಟ್ ನಾವು 10 ವರ್ಷ ಇರ್ತೀವಿ. ಅದಾದ ನಂತರ ನಾವು 400 ಸ್ಕ್ವೇರ್ ಫೀಟ್ ಇರೋ ಮೋಲ್ಡ್ ಮನೆಗೆ ಶಿಫ್ಟ್ ಆಗ್ತೀವಿ. ಅಲ್ಲಿ ನನ್ನ ತಂದೆ ರಿಟೈರ್ಮೆಂಟ್ವರೆಗೂ ನಾವು ಅಲ್ಲೇ ಇರ್ತೀವಿ.
ಆದರೆ ನನ್ನ ತಂದೆ ಒಂದೇ ಸ್ಯಾಲ್ರಿ ಸಾಲ್ತಾ ಇರಲ್ಲ. ಆಗ ನನ್ನ ತಾಯಿ ಗಂಧದ ಕಡ್ಡಿ ಉಜ್ಬಿಟ್ಟು ಬಂದಿರೋ ಹಣನ ನಮ್ಮ ತಂದೆಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಇಷ್ಟೆಲ್ಲ ಕಷ್ಟಗಳು ನೋಡ್ಕೊಂಡು ಬೆಳೆದಿರೋ ನನಗೆ ಆದಷ್ಟು ಬೇಗ ಚೆನ್ನಾಗಿ ಓದಿ ನನ್ನ ತಂದೆ ತಾಯಿಗೆ ಫೈನಾನ್ಷಿಯಲ್ ಸಪೋರ್ಟ್ ಮಾಡಬೇಕನ್ನೋದೇ ನನ್ನ ಗುರಿಯಾಗಿತ್ತು. ಸೊ ಹಾಗೆ ಇಂಜಿನಿಯರಿಂಗ್ ಮುಗಿಸ್ತೀನಿ. ಮುಗಿಸಿ MNC ಕಂಪ್ನಿಯ AC ಕಂಪ್ನಿಯಲ್ಲಿ ಜಾಯ್ನ್ ಆಗಿ ನಮ್ಮ ತಂದೆ ತಾಯಿಗೆ ಸಪೋರ್ಟ್ ಆಗ್ತೀನಿ. ಅಲ್ಲಿ 7 ವರ್ಷ ಕೆಲಸ ಮಾಡ್ತೀನಿ. ಅದಾದ ನಂತರ ಮೈಸೂರಲ್ಲಿ ಆಟೋಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಯಲ್ಲಿ 3 ವರ್ಷ ಕೆಲಸ ಮಾಡ್ತೀನಿ. ಆ ಟೈಮಲ್ಲಿ ನನಗೆ ಮದುವೆನೂ ಸಹ ಆಗುತ್ತೆ. ಹೀಗೆ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ನನ್ನಲ್ಲಿ ಏನೋ ಒಂದು ಕೊರತೆ, ಏನಾದರೂ ಒಂದು ಸಾಧನೆ ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ ನಮ್ಮ ತಂದೆ ತಾಯಿಗೆ ಅಪ್ರೋಚ್ ಮಾಡ್ತೀನಿ. ಅವ್ರು ಹೇಳ್ತಾರೆ, ಯಾಕಪ್ಪ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆಯಲ್ಲ, ಮತ್ತೆ ಇವಾಗ ಸಡನ್ ಚೇಂಜು? ಬಿಸ್ನೆಸ್ ಅಂದರೆ ನೀನು ಅಂದ್ಕೊಂಡ್ರೆ ಸುಲಭ ಅಲ್ಲ, ತುಂಬ ರಿಸ್ಕ್ ಇರುತ್ತೆ, ತುಂಬ ಸ್ಟ್ರಗಲ್ ಇರುತ್ತೆ, ಹಾಗೆ ತುಂಬ ಹಣ ಬೇಕಾಗುತ್ತೆ ಅಂತ. ಹಾಗೋ ಹೀಗೋ ಕನ್ವಿನ್ಸ್ ಮಾಡಿ ಬಿಸ್ನೆಸ್ ಮಾಡ್ತೀನಿ ಅಂತ ನಿರ್ಧಾರ ಮಾಡ್ತೀನಿ. ಈ ವಿಷಯ, ನಾನು ಬಿಸ್ನೆಸ್ ಮಾಡೋ ವಿಷಯ ನನ್ನ ಫ್ರೆಂಡಿಗೆ, ನನ್ನ ಬಾಲ್ಯ ಸ್ನೇಹಿತನಿಗೆ ತಿಳಿಯುತ್ತೆ. ಅವನು ನಾನು ಓದೋ ಟೈಮಲ್ಲೇ ಸ್ಕೂಲ್ ಡ್ರಾಪ್ಔಟ್ ಆಗಿಬಿಟ್ಟು AC business ಮಾಡ್ತಾ ಇರ್ತಾನೆ. ಅವನನ್ನು ಅಪ್ರೋಚ್ ಮಾಡಿ, ಯಾಕೆ ನೀನು ನನ್ನ ಜೊತೆ ಕೈ ಜೋಡಿಸ್ಬಾರ್ದು, ನಿನಗೆ ಹೇಗಿದ್ರು AC ಫೀಲ್ಡಲ್ಲಿ ಎಕ್ಸ್ಪೀರಿಯನ್ಸ್ ಇದೆ, ಹಾಗೆ ನೀನು ಇಂಜಿನಿಯರ್ ಕೂಡ, ನೀನು ಆಫೀಸ್ ಮ್ಯಾನೇಜ್ಮೆಂಟೆಲ್ಲ ನೋಡ್ಕೋ, ನಾನು ನಿನಗೆ ಎಕ್ಸಿಕ್ಯೂಷನ್ಸ್ ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳ್ತೇನೆ. ಸೊ ಒಪ್ಕೊಂಡು ಅವನ ಜೊತೆ ಕೈ ಜೋಡಿಸಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ. ಒಂದೆರಡು ವರ್ಷ ಚೆನ್ನಾಗಿ ನಡೆಯುತ್ತೆ. ಆವಾಗ ನನಗೆ ಮಂಗಳೂರಿಂದ ಒಬ್ಬ ಆರ್ಕಿಟೆಕ್ಟ್ ಸ್ನೇಹಿತರೊಬ್ಬರು ಕಾಲ್ ಮಾಡ್ತಾರೆ, ನೀವ್ಯಾಕೆ ಮಂಗಳೂರಲ್ಲಿ ಒಂದು ಬ್ರಾಂಚ್ ಆಫೀಸ್ ಓಪನ್ ಮಾಡಬಾರ್ದು, ನಾವು ನಿಮಗೆ AC ಕೆಲಸನೂ ಕೊಡ್ತೀವಿ, ಹಾಗೆ ಕನ್ಸ್ಟ್ರಕ್ಷನ್ ವರ್ಕ್ಸು ಕೊಡ್ತೀವಿ ಅಂತ. ಸೊ ಆಗ ನಿರ್ಧಾರ ಆಗುತ್ತೆ ನಾನು ಫ್ಯಾಮ್ಲಿ ಜೊತೆ ಅಲ್ಲಿ ಶಿಫ್ಟ್ ಆಗಬೇಕು ಅಂತ. ಅಲ್ಲಿ ಹೋದ್ಮೇಲೆ ನಮಗೆ AC ಕೆಲಸಕ್ಕಿಂತ ಕನ್ಸ್ಟ್ರಕ್ಷನ್ ಕೆಲಸನೇ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಇಂಪಾರ್ಟೆಂಟ್ ವಿಷಯ ಏನಂದರೆ, ನನಗಾಗಲಿ ನನ್ನ ಫ್ರೆಂಡಿಗಾಗಲಿ ಕನ್ಸ್ಟ್ರಕ್ಷನಲ್ಲಿ ಯಾವುದೇ ಥರನಾದ ಎಕ್ಸ್ಪೀರಿಯನ್ಸ್ ಇರಲ್ಲ. ಸೊ ಅಲ್ಲಿ ತುಂಬ ಹಣ ಕಳ್ಕೊತೀವಿ ನಾವು. ಆಲ್ಮೋಸ್ಟ್ 4 ಕೋಟಿಯಷ್ಟು ಲಾಸ್ ಆಗುತ್ತೆ. ನನಗೆ 40ರಿಂದ 50 ಲಕ್ಷವರೆಗೂ ಲಾಸ್ ಆಗುತ್ತೆ. ಸೊ ಮಂಗಳೂರಿಂದ ಬೆಂಗಳೂರಿಗೆ ಖಾಲಿ ಕೈಯಲ್ಲಿ ಫ್ಯಾಮಿಲಿ ಜೊತೆ ವಾಪಸ್ ಬರ್ತೀನಿ. ಆಗ ನನ್ನ ತಂದೆ ತಾಯಿ ಹೇಳ್ತಾರೆ, ಬಿಸ್ನೆಸ್ ಅಂದರೆ ನಮ್ಮಂಥವ್ರಿಗಲ್ಲಪ್ಪ, ನೀ ಯಾವ್ದಾದ್ರು ಕೆಲಸಕ್ಕೆ ಸೇರ್ಕೊಂಬಿಡು ಅಂತ ಹೇಳ್ತಾರೆ. ಆದರೆ ನಾನು ನನ್ನ ಡ್ರೀಮ್ನ ಗಿವ್ ಅಪ್ ಮಾಡೋಕ್ಕೆ ರೆಡಿ ಇರಲ್ಲ. ಕಷ್ಟನೋ ಸುಖನೋ ಬಿಸ್ನೆಸ್ ಮಾಡ್ತೀನಿ ಅಂತ ನಾನು ನಿರ್ಧಾರ ಮಾಡಿದಾಗ ನಮ್ಮ ತಂದೆ ತಾಯಿ ನನ್ನ ಮೇಲೆ ಬೇಜಾರಾಗ್ಬಿಟ್ಟು ಬೆಂಗಳೂರಿಂದ ಬಳ್ಳಾರಿಗೆ ರೀಲೊಕೇಟ್ ಆಗ್ತಾರೆ. ಈಗ ನನ್ನ ಮುಂದೆ 3 ಚಾಲೆಂಜಸ್ ಕಾಣಿಸ್ತಾ ಇರುತ್ತೆ. ಒಂದು, ಮನೆ ನಡ್ಸ್ಕೊಂಡು ಹೋಗಬೇಕು, ಹಾಗೆ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು. ಎರಡನೇದಾಗಿ ಬೆಂಗಳೂರಲ್ಲಿ ಬಿಸ್ನೆಸ್ ರೀಸ್ಟಾರ್ಟ್ ಮಾಡಬೇಕು. ಹಾಗೆ ಮೂರನೇದಾಗಿ ನನ್ನ ಹೆತ್ತ ತಂದೆ ತಾಯಿಗೆ ನನ್ನ ಎಬಿಲಿಟಿ ಹಾಗೆ ನನ್ನ ನಿರ್ಧಾರ ಸರಿ ಇದೆ ಅಂತ ತೋರಿಸ್ಬೇಕಾಗಿತ್ತು. ಸೊ ಹೇಳ್ತಾರಲ್ಲ, ಯಾವಾಗ ನಮ್ಮ ಇಂಟೆನ್ಷನ್ ಸರಿಯಾಗಿರುತ್ತೋ ಎಂಟೈರ್ ಯೂನಿವರ್ಸ್ ನಮ್ಗೆ ಸಪೋರ್ಟ್ ಮಾಡುತ್ತೆ ಅಂತ. ಅದಕ್ಕೆ ನಾನೇ ಉದಾಹರಣೆ ಅಂತ ಹೇಳ್ಬೋದು.
Thank you, thank you. So ನನ್ನ ವೈಫು ಗೃಹಿಣಿ ಆಗಿರ್ತಾಳೆ. ಅವಳು ಸ್ಕೂಲಲ್ಲಿ ಟೀಚರಾಗಿ ಜಾಯ್ನ್ ಆಗಿ ಮನೆ ನಡೆಸ್ಕೊಂಡು ಹೋಗೋಕ್ಕೆ ಹಾಗೆ ನನ್ನ ಮಕ್ಕಳ ಎಜುಕೇಷನ್ಗೆ ತುಂಬ ಸಪೋರ್ಟ್ ಮಾಡ್ತಾಳೆ. I am always grateful to her. ಹಾಗೆ ಬಿಸ್ನೆಸ್ ರೀಸ್ಟಾರ್ಟ್ ಮಾಡಬೇಕು. ಫೈನಾನ್ಷಿಯಲಿ ನಿಲ್ಲಾಗಿದ್ದೀನಿ, ಕಂಪ್ಲೀಟ್ಲಿ ಡಿಪ್ರೆಷನಲ್ಲಿದ್ದೀನಿ. ನನ್ನ ಫ್ರೆಂಡ್ಸು ಅನ್ಕಂಡೀಷ್ನಲ್ ಆಗಿ ಮೋರಲ್ ಸಪೋರ್ಟ್ ಆಗಿರ್ಬೋದು ಅಥವಾ ಫೈನಾನ್ಷಿಯಲ್ ಸಪೋರ್ಟ್ ಆಗಿರ್ಬೋದು ನನಗೆ ಸಪೋರ್ಟ್ ಮಾಡ್ತಾರೆ. ಅವರಿಗೂ ನಾನು ಯಾವಾಗಲೂ ಕೃತಜ್ಞನಾಗಿರ್ತೇನೆ. ಇಷ್ಟೆಲ್ಲ ಸಪೋರ್ಟ್ ತೊಗೊಂಡಿರೋ ನಾನು 3 ಕೋಟಿ ಕಂಪ್ನಿನ ಕಟ್ತೀನಿ, 3 ಕೋಟಿ ಟರ್ನ್ ಓವರ್ ಕಂಪ್ನಿ ಕಟ್ತೀನಿ, ಹಾಗೆ 25 ಜನಕ್ಕೆ ಕೆಲಸ ಕೊಟ್ಟಿರ್ತೀನಿ. ಈ ಒಂದು ಸಕ್ಸಸ್ನ ನನ್ನ ತಂದೆ ತಾಯಿಗೆ ಶೇರ್ ಮಾಡ್ತೀನಿ. ಅವ್ರು ತುಂಬ ಖುಷಿ ಪಡ್ತಾರೆ. ನನ್ನ ತಂದೆ ಹೇಳ್ತಾರೆ, ನಾನು ಎಲ್ಲಿ ಮತ್ತೆ ನೀನು ಬಿಸ್ನೆಸ್ ಅಂತ ಕೈ ಹಾಕ್ಬಿಟ್ಟು ಮತ್ತೆ ಕೈ ಸುಟ್ಕೊಂಡು ನಿನ್ನ ಲೈಫ್ನೇ ಹಾಳು ಮಾಡ್ಕೊಂತ ಅಂದ್ಕೊಂಡಿದ್ದೆ, ಆದರೆ 25 ಜನಕ್ಕೆ ಕೆಲಸ ಕೊಡೋ ಥರ ನೀನು ಬೆಳೆದಿದೆ ಅಂದರೆ I am really proud of you my son ಅಂತ ಹೇಳ್ತಾರೆ. ಅವಾಗ ನನಗೊಂದು ನೋಬಲ್ ಪ್ರೈಸ್ ಸಿಕ್ಕಷ್ಟೇ ಖುಷಿ ಆಯಿತು. ಸೊ ಹೀಗೆ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ನನ್ನ ಬಿಸ್ನೆಸ್ 3 ಕೋಟಿ ಟರ್ನ್ ಅವ್ರಿಗೆ 2-3 ವರ್ಷದಿಂದ ಅಲ್ಲೇ ಸ್ಟಕ್ ಆಗಿಬಿಟ್ಟಿರುತ್ತೆ. ಹೇಗೆ ಸ್ಕೇಲ್ ಅಪ್ ಮಾಡೋದಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಒಂದು ದಿವಸ ಹೀಗೆ ಫೇಸ್ಬುಕ್ ಆ್ಯಡ್ನ ಸ್ಕ್ರೋಲ್ ಮಾಡ್ತಿರ್ಬೇಕಾದ್ರೆ ಸತ್ಯ ಸರ್ BTA add ಬರುತ್ತೆ. ಅದೇ ಟೈಮಲ್ಲಿ ಡಿವೈನ್ ಟಚ್ಗೆ ಹೋಗಿರ್ತಾರೆ. ಅಲ್ಲಿ ಒಬ್ಬ BTA ಮೆಂಬರ್ನ ಇಂಟರ್ವ್ಯೂ ಮಾಡ್ತಾರೆ ಸರ್. ಸೊ ಅವ್ರು ಹೇಳ್ತಾರೆ, ಸರ್ ಒಂದು ವಾರ ಆಯಿತು ನಾನು BTA ಇದು ಡಿವೈನ್ ಟಚ್ಗೆ ಬಂದು, ಆದರೆ ನನ್ನ ಬಿಸ್ನೆಸ್ಸಲ್ಲಿ ಯಾವುದೇ ಥರದ ತೊಂದರೆ ಆಗಿಲ್ಲ, ರೆಗ್ಯುಲರಾಗಿ ಎಂಕ್ವೈರೀಸ್ ಬರ್ತಾ ಇದೆ, ರೆಗ್ಯುಲರಾಗಿ ಆರ್ಡರ್ಸ್ ಬರ್ತಾ ಇದೆ, ರೆಗ್ಯುಲರಾಗಿ ಅಕೌಂಟಿಗೆ ಹಣ ಬರ್ತಾ ಇದೆ ಅಂತ. ಅವಾಗ ಸತ್ಯ ಸರ್ ಇದ್ಬಿಟ್ಟು, ಇದೇ ರೀತಿ ನೀವು ನಿಮ್ಮ ಬಿಸ್ನೆಸ್ ಆಟೋಮೇಟ್ ಮಾಡ್ಕೋಬೇಕಾ, ಹೈ ಪ್ರಾಫಿಟ್ ಆಗಬೇಕಾ, ಹಾಗೆ ಹ್ಯಾಪಿ ಬಾಸ್ ಆಗಬೇಕಾ, ಹಾಗಾದರೆ BTA ಕಮ್ಯುನಿಟಿಗೆ ಜಾಯ್ನ್ ಆಗಿ ಅಂತ ಹೇಳ್ತಾರೆ. ಸೊ ಇಮಿಡಿಯೇಟಾಗಿ ನಾನು ಸೆಪ್ಟೆಂಬರ್ 2024ರಲ್ಲಿ BTA diamond ಮೆಂಬರಾಗಿ ಜಾಯ್ನ್ ಆಗ್ತೀನಿ. ಜಾಯ್ನ್ ಆಗಿ ಒಬ್ಬ ಒಬಿಡಿಯಂಟ್ ಸ್ಟೂಡೆಂಟ್ ಥರ ಸೆಲ್ಫ್ ಮಾಸ್ಟರಿ ಆಗಿರ್ಬೋದು, ಮಂಡೇ ಮೆಂಟ್ರಿಂಗ್ ಆಗಿರ್ಬೋದು, ಟೈಕೂನ್ ಮೈಂಡ್ ಸೆಟ್ ಆಗಿರ್ಬೋದು, 21 ಡೇಸ್ ಸೇಲ್ ಚಾಲೆಂಜ್ ಆಗಿರ್ಬೋದು, ಅನು ಮ್ಯಾಮ್ ಅವರ ಡಿಜಿಟಲ್ ಮಾರ್ಕೆಟಿಂಗ್ ಆಗಿರ್ಬೋದು, ಪವರ್ ಆಫ್ ಸೈಲೆನ್ಸ್ ಆಗಿರ್ಬೋದು, ಹೀಗೆ ಪ್ರತಿಯೊಂದು ಕ್ಲಾಸ್ನು ಪ್ರತಿಯೊಂದು ಪ್ರೋಗ್ರಾಮ್ನು ವಿತೌಟ್ ಫೇಲ್ ಅಟೆಂಡ್ ಮಾಡಿ ಎಷ್ಟಾಗುತ್ತೋ ಅಷ್ಟು ನನ್ನಲ್ಲಿ ಬದಲಾವಣೆ ಏನೇನು ಮಾಡ್ಕೋಬೇಕು ಮಾಡಿಕೊಂಡು, ನನ್ನ ಟೀಮಲ್ಲಿ ಏನೆಲ್ಲ ಬದಲಾವಣೆ ಮಾಡ್ಬೇಕು ಮಾಡಿಕೊಂಡು 3 ತಿಂಗಳಲ್ಲಿ 2 ಕೋಟಿ ಆರ್ಡ್ರ್ ಬುಕ್ ಮಾಡ್ತೀನಿ. ಈ ಒಂದು ಸಕ್ಸಸ್ಸು ನನಗೆ ಎಷ್ಟು ಕಾನ್ಫಿಡೆಂಟ್ ತಂದಿದೆ ಅಂದರೆ, ಈ ವರ್ಷದ ಟರ್ನ್ ಓವರ್ ಬಂದ್ಬಿಟ್ಟು 30 ಕೋಟಿ ಇಟ್ಕೊಂಡಿದ್ದೀನಿ ವಿತ್ 25% ಪ್ರಾಫಿಟು. ಏಕೆಂದರೆ ನನ್ನ ಜೊತೆ BTA ಆಗಿ BTA community ನನ್ನ ಜೊತೆ ಇದೆ. ಆ BTA ಕಮ್ಯುನಿಟಿಯಲ್ಲಿ ಪ್ರತಿಯೊಬ್ಬರು ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು, ಒಬ್ರಿಗೊಬ್ರು ಮೋಟಿವೇಟ್ ಮಾಡಿಕೊಂಡು, ಒಬ್ರಿಗೊಬ್ರು ಇನ್ಸ್ಪೈರ್ ಮಾಡ್ಕೊಂಡು ಬೆಳೀತಾ ಇರೋದ್ರಿಂದ ಸ್ಕೈ is the limit ಅನಿಸ್ತು. ಸೊ ಅದರಿಂದ ನನ್ನ 25 ವರ್ಷದ ವಿಷನ್ನು ನನಗೆ ಇವತ್ತೇ ನನ್ನ ಕಣ್ಮುಂದೆ ಕಾಣಿಸ್ತಿದೆ. ಅದೇನೆಂದರೆ, ನಾನು ಮಲ್ಟಿಪಲ್ ವರ್ಟಿಕಲ್ಸಲ್ಲಿ ಬಿಸ್ನೆಸ್ ಎಂಪೈರ್ನ ಬಿಲ್ಡ್ ಮಾಡಿರ್ತೀನಿ. 1,000 ಕೋಟಿಗಿಂತ ಹೆಚ್ಚಾಗಿರೋ ನೆಟ್ವರ್ಕ್ ಬಿಲ್ಡ್ ಕಂಪ್ನಿಯನ್ನು ಬಿಲ್ಡ್ ಮಾಡೇ ಮಾಡ್ತೀನಿ. So along with BTA, I am growing as a powerful boss. Thank you.
Congratulations. East or West, BTA members are the best. East or West, East or West.